ಇನ್ನೂ 10 ಮಿನಿಟ್ಸ್ ಅಂತ. ಹಾಂ.
ನಮ್ಮ ಸಂಪನ್ಮೂಲ ವ್ಯಕ್ತಿಯಾದಂಥ ಶ್ರೀ ಶಿವಲಿಂಗಮೂರ್ತಿ ಸರ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಮಾತಾಡಬೇಕಾಗಿ ತಮ್ಮಲ್ಲಿ.
ಇಂದು ನಾನು ನಿಮ್ಮ ಮುಂದೆ ರಸ್ತೆ ಸುರಕ್ಷತೆ ಎಂಬ ಅತ್ಯಂತ ಮಹತ್ವದ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ರಸ್ತೆ ನಮ್ಮ ಜೀವನದ ಅವಿಭಾಜ್ಯ ಭಾಗ. ನಾವು ಪ್ರತಿದಿನ ಶಾಲೆಗೆ, ಕೆಲಸಕ್ಕೆ, ಮಾರುಕಟ್ಟೆಗೆ ರಸ್ತೆ ಮೂಲಕವೇ ಹೋಗುತ್ತೇವೆ. ಆದರೆ ಸ್ವಲ್ಪ ಅಜಾಗರೂಕತೆಯಿಂದಲೇ ರಸ್ತೆ ಅಪಘಾತಗಳು ನಮ್ಮ ಅಮೂಲ್ಯ ಜೀವಗಳನ್ನು ಕಸಿದುಕೊಳ್ಳುತ್ತಿವೆ. ರಸ್ತೆ ಅಪಘಾತಗಳ ಪ್ರಮುಖ ಕಾರಣಗಳು ಅತಿ ವೇಗ, ಮದ್ಯಪಾನ ಮಾಡಿ ವಾಹನ ಚಾಲನೆ, ಹೆಲ್ಮೆಟ್ ಹಾಗೂ ಸೀಟ್ ಬೆಲ್ಟ್ ಬಳಸದಿರುವುದು ಮತ್ತು ಸಂಚಾರ ನಿಯಮಗಳನ್ನು ಪಾಲಿಸದೇ ಇರುವುದು ಆಗಿವೆ. ನನಗೆ ಏನೂ ಆಗಲ್ಲ ಎಂಬ ನಿರ್ಲಕ್ಷ್ಯ ಮನೋಭಾವವೇ ದೊಡ್ಡ ಅಪಾಯ. ನಾವು ರಸ್ತೆ ಸುರಕ್ಷತೆಯನ್ನು ಪಾಲಿಸಲು ಕೆಲವು ಸರಳ ನಿಯಮಗಳನ್ನು ಅನುಸರಿಸಬೇಕು. ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಬೇಕು. ಸಂಚಾರ ಸಂಕೇತಗಳನ್ನು ಪಾಲಿಸಬೇಕು. ಪಾದಚಾರಿಗಳು ಜೀಬ್ರಾ ಕ್ರಾಸಿಂಗ್ ಬಳಸಿ ರಸ್ತೆ ದಾಟಬೇಕು. ಮೊಬೈಲ್ ಬಳಸುತ್ತಾ ವಾಹನ ಚಲಾಯಿಸುವುದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಮಕ್ಕಳು, ಹಿರಿಯರು ರಸ್ತೆ ದಾಟುವಾಗ ಎಚ್ಚರಿಕೆಯಿಂದಿರಬೇಕು. ರಸ್ತೆ ಸುರಕ್ಷತೆ ಸರ್ಕಾರದ ಜವಾಬ್ದಾರಿ ಅಷ್ಟೇ ಅಲ್ಲ, ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿಯೂ ಹೌದು. ಒಂದು ನಿಯಮ ಪಾಲಿಸುವುದರಿಂದ ಒಂದು ಜೀವ ಉಳಿಯಬಹುದು. ನಿಯಮ ಪಾಲನೆ is equal to ಜೀವ ರಕ್ಷಣೆ ಎಂಬುದನ್ನು ನಾವು ಸದಾ ನೆನಪಿಟ್ಟುಕೊಳ್ಳಬೇಕು. ನಮ್ಮಿಂದಲೇ ಆರಂಭಿಸಿ ನಮ್ಮ ಕುಟುಂಬ, ಸ್ನೇಹಿತರು ಮತ್ತು ಸಮಾಜದಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ ಮೂಡಿಸೋಣ. ಸುರಕ್ಷಿತ ರಸ್ತೆ, ಸಂತೋಷದ ಜೀವನ. ಒಂದು ಸಣ್ಣ ಒಂದು ಇದರಲ್ಲಿ ಯಾವುದೊಂದು ಒಂದು ಕವಿತೆ, ಅದು ಕೂತ್ಕೋಬೋದಾ?
ಕವಿತೆ ರೂಪದಲ್ಲಿ ನಮ್ಮ RTO ಮತ್ತು ಪೊಲೀಸ್ ಇಲಾಖೆಯವರು ಒಂದು ಸಣ್ಣದೊಂದು ಇದು ಮಾಡಿದ್ದಾರೆ. ಈ ಭೂಮಿಯಲ್ಲಿ ಮತ್ತೆ ಹುಟ್ಟಲು ನಾವು ತಾಯಿಯ ಗರ್ಭದಲ್ಲಿ 9 ತಿಂಗಳು ಕಾಯಬೇಕು. ನಡೆಯಲು 2 ವರ್ಷಗಳು, ಶಾಲೆಗೆ ಹೋಗಲು 3 ವರ್ಷಗಳು, ಮತ ಚಲಾಯಿಸಲು 18 ವರ್ಷಗಳು, ಉದ್ಯೋಗ ಪಡೆಯಲು 25 ವರ್ಷಗಳು, ಮದುವೆ ಆಗಲು 25ರಿಂದ 30 ವರ್ಷಗಳು. ನಾವು ಅನೇಕ ಸಂದರ್ಭಗಳಲ್ಲಿ ಕಾಯುತ್ತೇವೆ. ಆದರೆ ವಾಹನವನ್ನು ಹಿಂದಿಕ್ಕುವಾಗ, ಚಾಲನೆ ಮಾಡುವಾಗ ನಾವು 30 ಸೆಕೆಂಡುಗಳ ಕಾಲ ನಿಲ್ಲಲು ಸಾಧ್ಯವಾಗುವುದಿಲ್ಲ. ನಾವು ತಪ್ಪು ಮಾಡಿ ಅಪಘಾತಕ್ಕೀಡಾದರೆ ನಾವು ಗಂಟೆಗಳು, ದಿನಗಳು, ವಾರಗಳು, ತಿಂಗಳುಗಳು ಮತ್ತು ಅಗತ್ಯವಿದ್ದರೆ ವರ್ಷಗಳ ಕಾಲ ಆಸ್ಪತ್ರೆಯಲ್ಲಿರುತ್ತೇವೆ. ಕೆಲವು ಸೆಕೆಂಡುಗಳ ಅಜಾಗರೂಕತೆಯು ಉಂಟು ಮಾಡುವ ಭಯಾನಕ ಪರಿಣಾಮಗಳ ಬಗ್ಗೆ ಯೋಚಿಸಿ. ಮುಂದೆ ಹೋಗುವವರು ಹೋಗಲಿ, ಹಿಂದೆ ಇರುವವರು ಆರಾಮವಾಗಿ ಆರಾಮವಾಗಿ ಹೋಗಲಿ. ದಯವಿಟ್ಟು ಸಂಚಾರ ನಿಯಮಗಳನ್ನು ಸರಿಯಾದ ವೇಗದಲ್ಲಿ, ಸರಿಯಾದ ದಿಕ್ಕಿನಲ್ಲಿ ಅನುಸರಿಸಿ, ಹೆಲ್ಮೆಟ್ ಧರಿಸಿ ಮತ್ತು ವಾಹನಗಳನ್ನು ನಿಯಂತ್ರಣದಲ್ಲಿಡಿ ಮತ್ತು ನಿಮ್ಮ ಗಮ್ಯಸ್ಥಾನವನ್ನು ಸುರಕ್ಷಿತವಾಗಿ ತಲುಪಿ. ನಿಮ್ಮ ಕುಟುಂಬ ಸದಸ್ಯರು ಮತ್ತು ಮಕ್ಕಳು ನಿಮ್ಮ ಮನೆಯಲ್ಲಿ ನಿಮಗಾಗಿ ಕಾಯುತ್ತಿದ್ದಾರೆ ಎಂಬುದನ್ನು ಮರೆಯಬೇಡಿ. ಸಾಧ್ಯವಾದರೆ ಈ ಸಂದೇಶವನ್ನು ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. ಎಚ್ಚರಿಕೆಯಿಂದಿರಿ. Happy journey.
ಉಚಿತವಾಗಿ ಮಾಡ್ತಾ ಇದ್ದೀವಿ. ಈ ಜನವರಿ 11ರಿಂದ ಫೆಬ್ರವರಿ 11ರ ಒಳಗಡೆ ಯಾರು ತುಂಬ ಪುವರ್ ಇದ್ದಾರೆ, ಅವರನ್ನು ನಾವು ಸೆಲೆಕ್ಟ್ ಮಾಡಿಬಿಟ್ಟು, ಆಯಾಯ ಬ್ರಾಂಚಿನ CHO ಏನಿದ್ದಾರೆ ಅವರು ಅದನ್ನು ಕೌನ್ಸಿಲಿಂಗ್ ಮಾಡಿಬಿಟ್ಟು, ಸೊ ಇವರಿಗೆ ಫೈನಾನ್ಷಿಯಲಿ ತುಂಬ ಪುವರ್ ಇದ್ದಾರೆ, ಅವರು ಪೇ ಮಾಡೋಕ್ಕಾಗೋದಿಲ್ಲ ಅನ್ನೋದು ಇಟ್ಕೊಂಡು ಅದ್ರ ಮೇಲೆ ನಾವು ಅವರಿಗೆ ಸರ್ಜರಿಯನ್ನು, ಶಸ್ತ್ರಚಿಕಿತ್ಸೆಯನ್ನು ಉಚಿತವಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಸಾರಕ್ಕಿ ಬ್ರಾಂಚಲ್ಲಿ 5ರಿಂದ 6 ಜನ ಚಾಲಕರಿಗೆ ನಾವು ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ತಾ ಇದ್ದೀವಿ. ಧನ್ಯವಾದಗಳು ಮೇಡಮ್.
ಡಾಕ್ಟರ್ ರೋಶಿನಿ ಮೇಡಮ್ ಚಾಲಕರಿಗೆ ಕಣ್ಣಿನ ಸುರಕ್ಷತೆ ಮತ್ತು ರಸ್ತೆ ಸುರಕ್ಷತೆಯ ಬಗ್ಗೆ ಮಾಹಿತಿಯನ್ನು ನೀಡಬೇಕಾಗಿ ತಮ್ಮಲ್ಲಿ.
ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ಮೇಡಮ್ ತುಂಬ ಒಳ್ಳೆ ರೀತಿ ಎಲ್ಲ ಪಾಯಿಂಟ್ಸ್ ಕವರ್ ಮಾಡಿದ್ದಾರೆ. ಇದು ಏನು ನಮ್ಮದು ಕ್ಯಾಂಪೇನ್ ನಡೀತಾ ಇದೆ, ನೀವು ಎಲ್ಲರೂ ಡ್ರೈವರ್ ಅಸೋಸಿಯೇಷನ್ ಡ್ರೈವರ್ಸ್ನ ರಿಕ್ವೆಸ್ಟ್ ಇದೆ, ಇದನ್ನು ನೀವು ಒಳ್ಳೆ ರೀತಿ ಯೂಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಕಣ್ ಪರೀಕ್ಷೆ ಮಾಡಿಬಿಟ್ಟು ಏನಾದರೂ ಈ ಥರ ನಿಮಗೆ ಸಮಸ್ಯೆಗಳು ಇದ್ದರೆ ಅದನ್ನು ನಾವು ಸಮಾಧಾನ ಮಾಡ್ಬೋದು. ಸೊ ದಯವಿಟ್ಟು ಇದು ಪ್ರೋಗ್ರಾಮ್ನ ಎಷ್ಟು ಆಗುತ್ತೆ ಪ್ರಚಾರ ಮಾಡಿಬಿಟ್ಟು try to utilise it to the maximum.
Allergy ಇರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಈ ಥರ ಜಾಸ್ತಿ ಯಾರು ಧೂಳಲ್ಲಿ ಎಕ್ಸ್ಪೋಸ್ ಆಗ್ತಾರೋ ಅಂಥವ್ರಿಗೆ. ಸೊ ನೀವು ಆ ಕಾರಣದಿಂದ ದಯವಿಟ್ಟು ಬಂದು ನೇತ್ರ ತಜ್ಞರನ್ನು ಆ ಸಮಯದಲ್ಲಿ ಕಾಣಬೇಕು. ಮತ್ತು ಇನ್ನೊಂದೇನು ಅಂತ ಅಂದರೆ, 40 ವರ್ಷ ಆದಮೇಲೆ ಹೇಗೆ ನಮಗೆ ಹತ್ರಕ್ಕೆ ಕನ್ನಡಕದ ನಂಬರ್ ಬರುತ್ತೋ, ಸೊ ಅದೇ ಥರನೇ ಕ್ಯಾಟ್ರಾಕ್ಟ್ ಅಂತ ಬರುತ್ತೆ. ಸೊ ಕ್ಯಾಟ್ರಾಕ್ಟ್ ಅಂದರೆ ಪೊರೆ ಇದು. ಸೊ ಪೊರೆ ಪ್ರತಿಯೊಬ್ಬರಿಗೂ ಬರುತ್ತೆ, ಕೆಲವೊಬ್ಬರಿಗೆ ಬೇಗ ಬರುತ್ತೆ, ಕೆಲವೊಬ್ಬರಿಗೆ ನಿಧಾನ ಬರುತ್ತೆ, ಅಷ್ಟೇ ಅದಕ್ಕೆ ಡಿಫ್ರೆನ್ಸು. ಸೊ ಕ್ಯಾಟ್ರಾಕ್ಟ್ ಇದ್ದಾಗ ಏನಾಗುತ್ತೆ ಅಂತ ಅಂದರೆ, ಇದು ಕನ್ನಡಕದ ನಂಬರ್ ಹೇಗಿರುತ್ತಲ್ಲ ಅದಕ್ಕಿಂತ ಜಾಸ್ತಿ ನಮ್ಮ ದೃಷ್ಟಿನ ಮಂಜು ಮಾಡುತ್ತೆ. ಸೊ ಅವಾಗ ಡ್ರೈವಿಂಗ್ ಮಾಡೋದಕ್ಕೆ ತುಂಬ ತುಂಬ ಕಷ್ಟ ಆಗುತ್ತೆ. ಸೊ ಈ ಥರ ಕಷ್ಟ ಇರಬೇಕಾದ್ರೆ ಇಂಥ ಟೈಮಲ್ಲಿ ಆಕ್ಸಿಡೆಂಟ್ ಆಗುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಅಂಥ ಟೈಮಲ್ಲಿ ನಂಗೆ ತುಂಬ ಜಾಸ್ತಿ ಮಂಜಾಗ್ತಾ ಇದೆ, ಬಿಸಿಲಲ್ಲಿ ಈ ನನಗೆ ಡ್ರೈವ್ ಮಾಡೋಕ್ಕಾಗ್ತಾ ಇಲ್ಲ, ಬಿಸಿಲಿಗೆ ಹೋದಾಗ ಕಣ್ಣು ಮಂಜಾಗ್ತಾ ಇದೆ, ಒಂದು ಕಣ್ಣಲ್ಲಿ ಜಾಸ್ತಿ ಕಾಣಿಸ್ತಿದೆ, ಒಂದು ಕಣ್ಣಲ್ಲಿ ತುಂಬ ಕಮ್ಮಿ ಕಾಣಿಸ್ತಿದೆ ಅಂದರೆ ಆಗಲೂ ನೀವು ಬರಬೇಕು. ಆಯಿತು, ಈಗ ಚಳಿಗಾಲದಿಂದ ನಾವು ಬೇಸಿಗೆಗಾಲಕ್ಕೆ ಟ್ರಾನ್ಸಿಷನ್ ತಗೋತಾ ಇದ್ದೀವಿ. ಸೊ ಬೇಸಿಗೆಗಾಲದಲ್ಲಿ ಎಲ್ಲಿ ತುಂಬ ಸೆಕೆ ಇರುತ್ತೆ, ಎಲ್ಲಿ ತುಂಬ ಬೆವರು ಇರುತ್ತೆ, ತುಂಬ ಜನ ಕ್ರೌಡೆಡ್ ಜನ ಇರ್ತಾರೆ, ಸೊ ಅಂಥ ಜಾಗದಲ್ಲಿ ಇದು ಜಾಸ್ತಿ ಸ್ಪ್ರೆಡ್ ಆಗುತ್ತೆ ಈ ವೈರಸ್ಸು. ಸೊ ಇದನ್ನು ಹೇಗೆ ಪ್ರಿವೆಂಟ್ ಮಾಡೋದು ನಾವು? ಒಂದು ಏನು ಮಾಡಬೇಕು ಅಂತ ಅಂದರೆ, ಕಣ್ಣನ್ನು ಪದೇ ಪದೇ ಕೈಯಲ್ಲಿ ಮುಟ್ಕೋಬಾರ್ದು ನೀವು, ಅರ್ಥ ಆಯ್ತಾ? ಸೊ ಕಣ್ಣು ಮುಟ್ಟೋಕ್ಕಿಂತ ಮುಂಚೆ ಕ್ಲೀನಾಗಿ ಸೋಪ್ ಹಾಕಿ ಕೈನ ತೊಳ್ಕೊಬೇಕು. ಮತ್ತು ಅಲ್ಲಿ ಇಲ್ಲಿ ಎಲ್ಲ ಮುಟ್ಟಿಬಿಟ್ಟು ಕಣ್ಣನ್ನು ಮುಟ್ಕೊಳ್ಳೋವಂಥದ್ದು ಅಂಥದ್ದನ್ನು ಮಾಡಬಾರ್ದು ನೀವು. ಮತ್ತು ಇದು ಬಂದ ಮೇಲೆ ಏನು ಮಾಡೋದು ಮೇಡಮ್? ಸೊ ನೋಡಿ, ಇದು ವೈರಲ್ ಇನ್ಫೆಕ್ಷನ್ ಆಗಿರೋದ್ರಿಂದ ಇದಕ್ಕೆ ಮಿನಿಮಮ್ 10ರಿಂದ 15 ದಿವಸ ಆದರೂ ಬೇಕು ಕಡಿಮೆ ಆಗೋದಕ್ಕೆ. ನಿಮ್ಮ ಕಣ್ಣು ತೊಂದರೆ ಇದ್ದರೆ ಕಣ್ಣು ಆಸ್ಪತ್ರೆಗೆ ಬಂದು ಟ್ರೀಟ್ಮೆಂಟ್ ತೊಗೋಬೇಕು. ಮೆಡಿಕಲ್ ಶಾಪಲ್ಲಿ ತೊಗೊಂಡು ಹಾಕಬೇಡಿ. ಮತ್ತು ಇನ್ನೊಂದು ಮೆಡಿಕಲ್ ಶಾಪಲ್ಲಿ ಟ್ಯೂಬ್ ಸಿಗುತ್ತೆ, ದಯವಿಟ್ಟು ಟ್ಯೂಬನ್ನು ಹಾಕಬೇಡಿ. ಮತ್ತು ಕಣ್ಣಿಗೆ ಹಾಲಾಗಲಿ, ಎದೆ ಹಾಲಾಗಲಿ, ಇಲ್ಲ ಅಂತ ಅಂದರೆ ನೆಕ್ಸ್ಟ್ ಏನು ಹೇಳ್ತಾರೆ, ಜೇನುತುಪ್ಪ ಹಾಕ್ತಾರೆ. ಸೊ ಖಂಡಿತ ಅದನ್ನೆಲ್ಲ ಮಾಡಬಾರ್ದು ನೀವು. ಸೊ ಇದೆಲ್ಲ ಮಾಡೋದ್ರಿಂದ ನಿಮಗೆ ಹಾನಿ ಆಗುತ್ತೆ ಹೊರತು ಅದರಿಂದ ನಿಮಗೇನು ಉಪಯೋಗ ಆಗೋದಿಲ್ಲ. ಸೊ ಇದಿಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕೇಳಿ ನನ್ನ. ಓಕೆ, ಅಂದರೆ ಮಕ್ಕಳಿಗೆ ಸ್ಕ್ವಿಂಟ್ ಇರುತ್ತೆ, ವಾರೆಗಣ್ಣಿರುತ್ತೆ. ಸೊ ವಾರೆಗಣ್ಣಿದ್ದಾಗ ಏನಾಗುತ್ತೆ ಅಂದರೆ, ತಂದೆ ತಾಯಿ ಏನು ಅನ್ಕೋತಾರೆ, ಇಲ್ಲ ಹಳ್ಳಿಯವ್ರು ಏನು ಅನ್ಕೊತಾರೆ, ನನ್ನ ಮಗುಗೆ ವಾರೆಗಣ್ಣಿರೋದು ಅದೃಷ್ಟ, ನಾನು ಇದಕ್ಕೆ ಏನು ಟ್ರೀಟ್ಮೆಂಟ್ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೋತಾರೆ. ಬಟ್ ದಯವಿಟ್ಟು ಅದು ಖಂಡಿತ ತಪ್ಪು. ಒಂದು ಮಗುಗೆ ವಾರೆಗಣ್ಣಿದೆ ಅಂತಂದರೆ ಆ ಕಣ್ಣಲ್ಲಿ ದೃಷ್ಟಿ ಮಬ್ಬಿದೆ ಅಂತ ಅರ್ಥ. ಅರ್ಥ ಆಯ್ತಾ? ಸೊ ಎಷ್ಟು ಬೇಕಾದರೂ ಇರ್ಬೋದು, ಇಲ್ಲ ತುಂಬ ಜಾಸ್ತಿನೂ ಮಬ್ಬಿರ್ಬೋದು, ಇಲ್ಲ ಓಕೆ ಅನ್ನೋ ಅಷ್ಟೂ ಮಬ್ಬಿರ್ಬೋದು. ಸೊ ಇದಕ್ಕೆ ಟ್ರೀಟ್ಮೆಂಟ್ ಇದೆ ಇದಕ್ಕೆ. ಸೊ ವಾರೆಗಣ್ಣ ಕರೆಕ್ಟ್ ಮಾಡಿ, ಅದಕ್ಕೆ ಕರೆಕ್ಟಾಗಿ ಎರಡೂ ಕಣ್ಣು ಸರಿ ನೇರ ಆಗೋ ಥರ ಮಾಡಿ, ಎರಡೂ ಕಣ್ಣಲ್ಲೂ ದೃಷ್ಟಿ ಇಂಪ್ರೂವ್ ಮಾಡೋ ಅಂತ ಟ್ರೀಟ್ಮೆಂಟ್ ಇದೆ. ಸೊ ದಯವಿಟ್ಟು ಅದನ್ನು ನೀವು ಉಪಯೋಗಿಸ್ಕೋಬೇಕು.